ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರ ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ.
ರಾಜ್ಯಪಾಲರು ಕಾನೂನು ರೀತಿ ಸ- ಮುಖ್ಯಮಂತ್ರಿಗಳ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳೋಕೆ ಏನೋ ಅನುಮತಿ ಕೊಟ್ಟಿದ್ದಾರೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಸಿಕ್ಕಿದಂಥ ಮೊದಲನೇ ಜಯ ಅದು. ಯಾಕಂದ್ರೆ ಯಾರೇ ತಪ್ಪು ಮಾಡಿದ್ರೇನು, ಅದು ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಸಾಮಾನ್ಯ ಪ್ರಜೆ ಆಗಿರ್ಬೋದು, ಈ ದೇಶದಲ್ಲಿ ಯಾರೇ ತಪ್ಪು ಮಾಡಿದ್ರೇನು ಕಾನೂನಿಗೆ ವಿರುದ್ಧವಾದಂಥ ಕೆಲಸಗಳನ್ನ ಮಾಡಿದಾಗ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ತನಿಖೆ ಆಗ್ಬೇಕು ಅನ್ನೋದು, ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಕೊಟ್ಟಿದ್ರು, ಅದು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಂಡರ ರೀತಿಯಲ್ಲಿ ನಡ್ಕೊಂತ ಇದ್ದಂಥ ಈ ಮುಖ್ಯಮಂತ್ರಿಗಳು ಇಡೀ ರಾಜ್ಯಕ್ಕೆ ಗೊತ್ತಿದ್ರೇನು ಇವ್ರು ಮಾಡಿರ್ತಕ್ಕಂಥ ಏನು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನ ಬೇರೆ ಬೇರೆ ಅಕೌಂಟ್ಗಳಿಗೆ ಕಳಿಸಿ, ಜ್ಯುವೆಲರಿ ಶಾಪ್ಗಳಿಗೆ ಕಳಿಸಿ, ಸಾರಾಯಿ ಅಂಗಡಿಗಳ ಮಾಲೀಕರಿಗೆ ಕಳಿಸಿ, ಮತ್ತೆ ನಕಲಿ ಏನು ಖಾತೆಗಳಿಗೆ ಅಕೌಂಟ್ಗಳಿಗೆ ಕಳಿಸಿ, ನಕಲಿ ನಮ್ಮ ಕೋಆಪರೇಟಿವ್ ಸೊಸೈಟಿಗಳಿಗೆ ಕಳಿಸಿ ಸಿಕ್ಕಾಕೊಂಡಿರ್ತಕ್ಕಂಥದನ್ನ ಸ್ವತಃ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಒಪ್ಕೊಂಡಿದ್ದಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅಂತೇಳಿ ಒಪ್ಕೊಂಡಿರೋದ್ರಿಂದ ಅವ್ರು ತಪ್ಪು ಮಾಡಿರೋದು ಕರ್ನಾಟಕ ಜನತೆಗೆ ಲೈವಲ್ಲಿ ನೀವೇ ಮಾಧ್ಯಮಗಳಲ್ಲೆಲ್ಲ ನೋಡಿಸಿದಿರಿ. ಇವತ್ತು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಬೇಕಂತೇಳಿ ರಾಜ್ಯಪಾಲರು ಏನು ಆದೇಶ ಕೊಟ್ಟಿದ್ದಾರೆ, ಅದು ಸ್ವಾಗತಾರ್ಹ. ಕೂಡಲೇ ಮುಂಡಾಕದೆ ಈ ದೇಶದಲ್ಲಿ ಇತಿಹಾಸ ಇದೆ, ಎಷ್ಟೋ ಜನ ರಾಜರು ಎಷ್ಟೋ ಜನ ರಾಜಕಾರಣಿಗಳ ಮೇಲೆ ಅಪವಾದನೆ ಬಂದಾಗ ಅವರೇ ಖುದ್ದಾಗಿ ರಾಜೀನಾಮೆ ಕೊಟ್ಟು ತನಿಖೆ ಮಾಡಿ ಅಂತೇಳಿ ಮನೆಗೆ ಹೋಗಿರ್ತಕ್ಕಂಥದ್ದು ಉದಾಹರಣೆಗಳಿದೆ. ಅದಕ್ಕೋಸ್ಕರ ದಯವಿಟ್ಟು ಸಿದ್ದರಾಮಯ್ಯನವ್ರಿಗೆ ನಿಮ್ಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇನ್ನೂ ಮೊಂಡಾಕದೆ ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಕಾನೂನು ರೀತಿಗೆ ಕಾನೂನಿಗೆ ತಲೆ ಬಾಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಕರ್ನಾಟಕ ಜನತೆ ಪರವಾಗಿ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ ನಾನು ಅವ್ರನ್ನ ಒತ್ತಾಯ ಮಾಡ್ತೇನೆ. ಇದಕ್ಕೆ ನಾವು ಏನು ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆ ಮಾಡಿದ್ರಿ, ಪ್ರತಿಯೊಂದು ಪ್ರಜೆಗಳನ್ನು ನಾವು ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇರ್ಬೇಕಾದ್ರೆ ಬಂದು ಸಿದ್ದರಾಮಯ್ಯನವ್ರು ಈ ರೀತಿ ತಪ್ಪು ಮಾಡಿದಾರ, ಅವ್ರ ಮನೆಗೆ ಹದ್ನಾಲ್ಕು ಸೈಟ್ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆಯವರ ಸೈಟ್ ಹೆಸರುಗಳಿಗೆಲ್ಲ ಸುಮಾರು ಐನೂರಿಂದ ಸಾವಿರ ಸೈಟ್ಗಳನ್ನ ಈ ತರ ಅವರು ಚೇಲಗಳಿಗೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಸಾಮಾನ್ಯ ಜನಗಳು ಮಾತಾಡಂತ ಮಟ್ಟಕ್ಕೆ ಸಿದ್ದರಾಮಯ್ಯನವರು ತಪ್ಪುಗಳನ್ನ ಮಾಡಿದ್ದಾರೆ. ನಾನು ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಂಥವ್ರು ಇವತ್ತು ಮೈಯೆಲ್ಲ ಇವರು ಕಪ್ಪಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಟ್ಟು ಈ ವಿಧಾನಸಭೆನ ವಿಸರ್ಜನೆ ಮಾಡಿ, ಅವ್ರ ಎಮ್ ಎಲ್ ಎಗಳನ್ನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಇವತ್ತು ಒಂದು ಪೊಲೀಸ್ ಅಧಿಕಾರಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅವರೇ. ಅವರ ಮಂತ್ರಿಗಳನ್ನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ತಪ್ಪು ಮಾಡಿ ಇವತ್ತು ಜೈಲಲ್ಲಿದ್ದಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಒಂದೇ ಒಂದು ದಿನನೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮುಂದುವರಿಯೋದಕ್ಕೆ ಅರ್ಹತೆ ಇಲ್ಲ. ಕೂಡಲೇ ರಾಜೀನಾಮೆ ಕೊಟ್ಟು ಜನತಾ ಜನಾರ್ದನ ಮುಂದೆ ಹೋಗ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಕರ್ಕೊಂಡೋಗಿ ಸಿದ್ದರಾಮಯ್ಯನವರು ಅವ್ರು ಏನ್ ಬರ್ದು ಕೊಟ್ರೆ ಅದನ್ನೆಲ್ಲ ಓದ್ಸ್ಕೊಂಡಿದ್ದ ಅದೇನು ಕುತಂತ್ರ, ನಾವ್ ಅವಾಗ ಏನು ಹೇಳಿಲ್ಲಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಮತ ಬಂದಾಗ ಅವ್ರದ್ದು ಯಾವ್ದು ನಮ್ಮ ಮಿಷಿನ್ ಎಲ್ಲ ಮತ್ತೆ ಇ ವಿ ಎಮ್ದು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅವ್ರ ಕಡಿಮೆ ಸೀಟ್ಗಳು ಬಂದಾಗ ಇ ವಿ ಎಮ್ದು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಪ್ರತಿಯೊಂದಕ್ಕೂ ಇದನ್ನೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಅದು ಮೊದಲಿಂದನೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಟ್ಟು ಇದರಲ್ಲಿ ಇದು ಒಂದೇ ಅಭಿವೃದ್ಧಿ ಪ್ರಾಧಿಕಾರದಲ್ಲ, ಬೇರೆ ಬೇರೆ ಅಭಿವೃದ್ಧಿ ಪ್ರಾಧಿಕಾರದಲ್ಲೂ ಇದೇ ರೀತಿ ಚುನಾವಣೆಗೋಸ್ಕರ ಈ ಹಣವನ್ನ ದುರ್ಬಳಕೆ ಮಾಡ್ಕೊಂಡು ಕಾನೂನು ಹೋರಾಟ, ಇವ್ರು ರಿಸೈನ್ ಕೊಟ್ಬಿಟ್ಟು ಅದಾದ್ಮೇಲೆ ಕಾನೂನು ಹೋರಾಟ ಮಾಡ್ಲಿ. ಅವ್ರ ಅವ್ರ ನಿರ್ ನಿರಪರಾಧಿ ಅಂತ ಹೇಳಿ ಸಾಬೀತಾಗಿದ್ದಾದ್ಮೇಲೆ ಮುಖ್ಯಮಂತ್ರಿ ಆಗಿ ಬರ್ಲಿ. ಅವರು ಸರ್ಟಿಫಿಕೇಟ್ ಇದು ರಾಜ್ಯದ ಜನ ಯಾರನ್ನು ಒಪ್ಪಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಆ ಸರ್ಟಿಫಿಕೇಟ್ ಅಲ್ಲ, ಕಾನೂನಿಗೆ ಇವ್ರು ಯಾರ ಸರ್ಟಿಫಿಕೇಟು ಏನು ಅವಶ್ಯಕತೆ ಇಲ್ಲ, ಕಾನೂನಿಗೆ ತಲೆ ಬಾಗ್ಲೇಬೇಕು. ನಾನು ಅವಾಗ್ಲೇ ಹೇಳಿದ್ದೀನಿ, ಇದೇ ಇತಿಹಾಸ ಇದೆ. ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಎಷ್ಟೋ ಜನ ಮಂತ್ರಿಗಳು ಅವ್ರ ತಪ್ಪಿತಸ್ಥರು ಅಂತ ಆಪಾದನೆ ಬಂದಿದೆ ಅಂದ ತಕ್ಷಣನೇ ರಿಸೈನ್ ಕೊಟ್ಟು ಮನೆಗೆ ಹೋಗಿರ್ತಕ್ಕಂಥ ತನಿಖೆ. ಸರ್ಕಾರ ಬಂದು ಒಂದ್ ವರ್ಷ ಐದ್ ತಿಂಗಳಾಗ್ತಾ ಇದೆ. ಏನು ಮಣ್ಣು ತಿಂತಾ ಇದ್ರೆ ಎಷ್ಟು ದಿನ ಇವ್ರು ಮಾಡಿರ್ತಕ್ಕಂಥ ಹಗರಣಗಳಿಗೆ ಹೊರಗಡೆ ಬರೋವರ್ಗುನು ಬಂದಿದ್ದಾದ್ಮೇಲೆ ಹೋರಾಟವನ್ನು ಹಮ್ಕೊಂತೀರಿ ಅಂತ ಹೇಳಿದ ತಕ್ಷಣ ನಿಮ್ದು ಅದಿದೆ ಇದಿದೆ ಅಂತ ಹೇಳಿ ಬ್ಲಾಕ್ ಮೇಲ್ಗಳು ಮಾಡಂತ ಬ್ಲಾಕ್ ಮೇಲ್ ಸಿದ್ದರಾಮಣ್ಣನಿಗೆ ಇದನ್ನೆಲ್ಲ ಬಿಟ್ಬಿಡಿ ಅಂತ ಹೇಳಿ. ಜನ ಏನು ಸುಮ್ಮನೆ ಏನು ಏನು ಅವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲದೆ ಇರ್ತಕ್ಕಂಥವ್ರು ಯಾರು ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಒಂದು ಅನ್ಎಜುಕೇಟೆಡ್ನು ಇವ್ರು ಮಾಡಿರ್ತಕ್ಕಂಥ ತಪ್ಪನ್ನ ತಿಳ್ಕೊಂಡು ಕೂಡಲೇ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬೀದಿ ಬದಿ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಅವ್ರಿಗೊಂದು ಗೌರವ ಇತ್ತು, ಆ ಗೌರವನೆಲ್ಲ ಇವತ್ತು ಹಾಳು ಮಾಡ್ಕೊಂಡು ಇವರು ಏನೇನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಸುತ್ತ ಇರ್ತಕ್ಕಂಥ ಮಂತ್ರಿಗಳು ಎಲ್ಲಾರು ಇವಾಗ ಎಲ್ಲಾ ಸಾಮಾನ್ಯ ಜನಕ್ಕೆ ಗೊತ್ತಾಗಿರೋದ್ರಿಂದ ಹೆಚ್ಚಿಗೆ ದಿನ ಇದನ್ನ ಹಂಗೆ ಇಟ್ಕೊಂಡ್ರೆ ಜನಾನೇ ಬೀದಿಗೆ ಇಳಿದು ಹೋರಾಟಗಳನ್ನ ಮಾಡಿ ಇವತ್ತು ನೀವು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರಿಗೂ ಬೇಕಾದಷ್ಟು ದಾಖಲಾತಿಗಳು ಸಿಕ್ಕಿರೋದ್ರಿಂದ ಅವರು ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಆದೇಶ ಮಾಡಿದ್ದಾರೆ. ಕೂಡಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಒತ್ತಾಯ.